ವಾಲ್ಮೀಕಿ ನಾಯಕರ ಕೋಪ ಸಿದ್ದರಾಮಯ್ಯಗೆ ಧರ್ಮ ಸಂಕಟ. ಎಸ್, ವಾಲ್ಮೀಕಿ ಕೋಪ ತಾಪ, ST ನಾಯಕರು ಗರಂ ಆಗಿದ್ದಾರೆ. ಸಂಪುಟದಿಂದ KN Rajanna ವಜಾಕ್ಕೆ ಕೆಂಡಮಂಡಲಗೊಂಡಿರುವಂತಹ ST ಸಮುದಾಯ ನಾಯಕರು ಸಿದ್ದರಾಮಯ್ಯ ವಿರುದ್ಧ, ಹೈಕಮಾಂಡ್ ವಿರುದ್ಧ ನಾಯಕರು ಮತ್ತು ಸ್ವಾಮೀಜಿಗಳು ಸಿಟ್ಟನ್ನು ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ನಾಗೇಂದ್ರ ಅವರು ರಾಜೀನಾಮೆ ಪಡ್ಕೊಂಡಿದ್ದೀರಿ, ಈಗ ರಾಜಣ್ಣ ಅವರ ವಜಾ ಮಾಡಿದಿರಿ. ಸಿಎಂ ಭೇಟಿಯಾದ ವಾಲ್ಮೀಕಿ ನಾಯಕರ ನಿಯೋಗ ಈ ವಿಷಯವನ್ನು ಪ್ರಸ್ತಾಪ ಮಾಡಿದೆ. ಅರ್ಧ ಗಂಟೆಗೆ ಹೆಚ್ಚು ಕಾಲ ಸಿದ್ದರಾಮಯ್ಯ ಜೊತೆ ಚರ್ಚೆ ನಡೆಸಿದ್ದಾರೆ. ಸಕಾರಾತ್ಮಕವಾಗಿ ಸ್ಪಂದಿಸತಕ್ಕಂಥ ಸಿದ್ದರಾಮಯ್ಯ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ಅಷ್ಟಕ್ಕೂ ಈ ವಾಲ್ಮೀಕಿ ನಿಯೋಗದಲ್ಲಿ ಯಾರ್ಯಾರಿದ್ರು? ಕಾಂಗ್ರೆಸ್ನ ಶಾಸಕರು ಸಚಿವರು ಆದಂತಹ Satish Jarkiholi, ಮತ್ತೊಬ್ಬ ಶಾಸಕ ಬಸವರಾಜ್ ದದ್ದಲ್, ರಾಜಾ ವೇಣುಗೋಪಾಲ್ ನಾಯ್ಕ್, ದೇವೇಂದ್ರಪ್ಪ, ಚಳ್ಳಕೆರೆ ರಘುಮೂರ್ತಿ, ಕೂಡ್ಲಿಗಿ ಶ್ರೀನಿವಾಸ್, ಬಸನಗೌಡ ತುರ್ವಿಯಾಳ್, ರಾಜೇಂದ್ರ, ಅನಿಲ್ ಚಿಕ್ಮಾದು ಇವರೆಲ್ಲರೂ ಇದ್ರು. ಇನ್ನು ಬೇಡಿಕೆ ಏನು? ಈ ವಾಲ್ಮೀಕಿ ನಿಯೋಗದ ಬೇಡಿಕೆ ಏನು ಅಂದ್ರೆ, ತೆರವಾಗಿರ್ತಕ್ಕಂಥ ಸ್ಥಾನಗಳು ವಾಲ್ಮೀಕಿ ಸಮುದಾಯದ್ದು, ಸಂಪುಟ ಪುನರ್ರಚನೆ ವೇಳೆ ನಮಗೆ ಆದ್ಯತೆ ಕೊಡಿ, ಎರಡೂ ಸ್ಥಾನಗಳನ್ನು ವಾಲ್ಮೀಕಿ ಸಮುದಾಯಕ್ಕೆ ನೀಡಿ ಅನ್ನೋ ಬೇಡಿಕೆಯನ್ನು ಇಟ್ಟಿದ್ದಾರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಇನ್ನು ವಾಲ್ಮೀಕಿ ಸ್ವಾಮೀಜಿಗಳು ಗರಂ ಆಗಿದ್ದಾರೆ. ರಾಜಣ್ಣ ವಜಾಕ್ಕೆ ವಾಲ್ಮೀಕಿ ಸ್ವಾಮೀಜಿಗಳು ರಿಯಾಕ್ಟ್ ಮಾಡಿದ್ದಾರೆ. ಯಾದಗಿರಿಯಲ್ಲಿ ಪ್ರಸನ್ನಾನಂದ ಸ್ವಾಮೀಜಿ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಸಮುದಾಯದ ನಾಯಕನಿಗೆ ನ್ಯಾಯಕ್ಕಾಗಿ ಆಗ್ರಹವನ್ನು ಮಾಡಿದ್ದಾರೆ. ರಾಜಣ್ಣ ಅವರನ್ನ ಮತ್ತೆ ಸಚಿವ ಸಂಪುಟಕ್ಕೆ ಸೇರಿಸಿಕೊಳ್ಳಿ, ಷಡ್ಯಂತ್ರದಿಂದ ಹಿಂದಿರುವ ಯಾರ್ಯಾರಿದ್ದಾರೆ ಇದರಿಂದ ಅವರ ಮಾತು ಕಿವಿಗೊಡಬೇಡಿ, ನಿಷ್ಠಾವಂತ ಕಾರ್ಯಕರ್ತನಿಗೆ ನ್ಯಾಯ ಒದಗಿಸಿ. ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡ ಹಾಕಲು ನಿರ್ಧಾರವನ್ನು ಮಾಡಿದ್ದಾರೆ. ಇನ್ನು ಸ್ವಾಮೀಜಿ ಏನು ಆರೋಪ ಮಾಡ್ತಿದ್ದಾರೆ ಅಂದ್ರೆ, ರಾಜಣ್ಣ ವಜಾದ ಹಿಂದೆ ವ್ಯವಸ್ಥಿತ ಪಿತೂರಿ ಇದೆ, ST ಜನಪ್ರತಿನಿಧಿಗಳ ಮೂಲೆ ಗುಂಪು ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ, ST ಸಮುದಾಯವನ್ನು ತುಳಿಯೋ ಪ್ರಯತ್ನ ಮಾಡ್ತಿದೆ ಅನ್ನೋದು ಸ್ವಾಮೀಜಿಗಳ ಆರೋಪ. ಆ ಎರಡು ನಾಗೇಂದ್ರ ರಾಜೀನಾಮೆ ತೆರವಾಗಿರ್ತಕ್ಕಂಥ ಸಚಿವ ಸ್ಥಾನ, ರಾಜಣ್ಣ ಅವರ ವಜಾಯಿಂದ ತೆರವಾಗಿರ್ತಕ್ಕಂಥ ಸಚಿವ ಸ್ಥಾನ ಎರಡನ್ನೂ ಕೂಡ ST ಸಮುದಾಯ ಕೊಡಿ ಅಂತ. ಆ ನಿಯೋಗದಲ್ಲಿ ಚಳ್ಳಕೆರೆ ರಘುಮೂರ್ತಿ ಅವರು ಮಂತ್ರಿ ಆಗಬೇಕಾಯ್ತು, ST ಸಮುದಾಯದವರು, ಅವರೊಬ್ಬರು ನಿರೀಕ್ಷೆಯಲ್ಲಿ ಇಟ್ಕೊಂಡವ್ರೆ. ಇನ್ನು ರಾಯಚೂರಿನ ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಳ್ ಅವರೊಬ್ಬರಿದ್ದಾರೆ. ಇನ್ನು ಮಸ್ಕಿಯ ತುರ್ವಿಯಾಳ್, ಬಸನಗೌಡ ತುರ್ವಿಯಾಳ್ ಕೂಡ ಲಿಸ್ಟಲ್ಲಿದ್ದಾರೆ. ಇನ್ನು ಅನಿಲ್ ಚಿಕ್ಕಮಾದು ಕೂಡ ಆಕಾಂಕ್ಷಿ. ಇಲ್ಲ ರಾಜಣ್ಣ ಜಾಗಕ್ಕೆ ಅವ್ರ ಮಗನ್ನೇ ಮಂತ್ರಿ ಮಾಡ್ತಾರೆ ಏನೋ ಗೊತ್ತಿಲ್ಲ. ರಾಜಣ್ಣ ಮಗ ರಾಜೇಂದ್ರ MLC ಇದ್ದಾರೆ. ಬಟ್ ಅವ್ರಿಗೂ ಗೊತ್ತು ಮತ್ತೆ ರಾಜಣ್ಣ ಅವ್ರನ್ನ ಸಂಪುಟಕ್ಕೆ ತೆಗೆದುಕೊಳ್ಳಲ್ಲ, ನಾಗೇಂದ್ರ ಅವ್ರದ್ದು ಕಷ್ಟ ಇದೆ, ಹಾಗಾಗಿ ನಮ್ಮ ಸಮುದಾಯದ ಎರಡು ಮಂತ್ರಿ ಸ್ಥಾನಗಳನ್ನು ನಮಗೇ ಕೊಡಿ ಅನ್ನೋ ಬೇಡಿಕೆ. Because of maximum ST ಕ್ಷೇತ್ರಗಳಲ್ಲಿ 95% Congress MLAಗಳೇ ಗೆದ್ದಿದ್ದಾರೆ. ಹೀಗಾಗಿ ಅವರ ಬೇಡಿಕೆ ಇದೆ. ಗೊತ್ತಿಲ್ಲ ಇದೇನಾಗುತ್ತೆ ಅಂತ. ತಾವೇನು ಹೇಳ್ತೀರಿ? ಈ ST ಸಮುದಾಯ ನಾಯಕರ ಆರೋಪ ಮತ್ತೆ ಸಿದ್ದರಾಮಯ್ಯ ಎಲ್ಲ ಸರಿ ಮಾಡ್ತೀನಿ, ಸರಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ರಾಹುಲ್ ಗಾಂಧಿಯವರ ಆದೇಶವನ್ನು ಪಾಲನೆ ಮಾಡಿದಾರೆ ಅಷ್ಟೇ.
ಆಗಲ್ಲ ಮತ್ತೆ ತಗೊಳ್ಳಿ ಅಂತಂದರೆ ನೀವು ಎಳೀರಿ ಅಂತ ಹೇಳಿದ್ರೆ ಹೇಳ್ಬೋದು ರಾಹುಲ್ ಗಾಂಧಿ, ಹೇಳೋಕ್ಕಾಗಲ್ಲ. ತಾವೇನು ಹೇಳ್ತೀರಿ? ST ಸಮುದಾಯವನ್ನು ಕಾಂಗ್ರೆಸ್ ನಾಯಕರು ತುಳಿಯೋ ಪ್ರಯತ್ನ ಮಾಡಿದ್ದಾರಾ ಅಥವಾ ಕಾಂಗ್ರೆಸ್ನಲ್ಲೇ ST ಸಮುದಾಯದ ನಾಯಕರನ್ನ ಟಾರ್ಗೆಟ್ ಮಾಡ್ತಿದ್ದಾರಾ? ತಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ. ಧನ್ಯವಾದ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟಾಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.